ಗೊಳ್ತದೆ ಅಂದ್ರೆ ಪ್ರತಿಯೊಬ್ಬರನ್ನ ರೋಮಾಂಚನ ಚಕಿತವನ್ನಾಗಿ ಮಾಡ್ತದೆ. ಅಷ್ಟು ಮಟ್ಟಿಗೆ ಅವರ ದುರಂತದ ಕತೆಗಳು ಹೊರಗಡೆ ಬರುತ್ತೆ ಮಕ್ಕಳೇ. ದೆಹಲಿಯ ನಾಂಗಲ್ ಪಟ್ಟಣದಲ್ಲಿ ಇಬ್ರು ಅಣ್ಣ ತಮ್ಮಂದ್ರಿದ್ದಾರೆ. ಒಬ್ನು ಅಮನ್ ಕಾಲಿಯಾ, ಇನ್ನೊಬ್ನು ಅಮೋಲ್ ಕಾಲಿಯಾ ಅಂತ ಹೇಳಿ. ಇಬ್ರು ಕೂಡ ಸೈನಿಕ ವೃತ್ತಿಯಲ್ಲಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಪಾಪ ಒಂದೇ ಮನೆಯವರೇ. ದೊಡ್ಡವನಿಗೆ ಮದ್ವೆ ಆಗಿರುತ್ತೆ, ಎರಡನೇ ಅವನಿಗೆ ಆಗ್ತಾನೆ ಎಂಗೇಜ್ಮೆಂಟ್ ಮಾಡ್ಕೊಂಡು ಹೋಗಿರ್ತಾನೆ. ಎಸ್, ಹೋಗ್ಬೇಕಾದ್ರೆ ಅವ್ರ ತಂದೆ ತಾಯಿಗಳು ಹೇಳಿರ್ತಾರೆ, ಕಂದ ಹೋಗ್ತಾ ಇದ್ದೀಯಾ, ಎಂಗೇಜ್ಮೆಂಟ್ ಆಗಿದೆ, ಮದುವೆ ಮಾಡ್ಕೊಂಡು ಹೋಗು ಅಂತ. ಅದಕ್ಕೆ ಆತ ಹೇಳ್ತಾನೆ, ಅಪ್ಪ ಹತ್ತೊಂದ್ ಕಡೆ ಪಾಕಿಸ್ತಾನದ ಪಾಪಿ ಸೈನಿಕರು ಭಾರತದ ಮೇಲೆ ದಾಳಿ ಮಾಡ್ಲಿಕ್ಕೆ ಬಂದಿದ್ದಾರೆ, ಅವ್ರನ್ನ ಬಗ್ಬಡ್ದ ಆಮೇಲೆ ಬಂದ್ ಮದ್ವೆ ಹಾಕ್ತೀನಪ್ಪ ಅಂತ ಹೇಳ್ತಾನೆ. ಹೊರಟು ಬಿಟ್ಟಾಯ್ತು. ಹತ್ತೊಂದ್ ಕಡೆ ಕಾರ್ಗಿಲ್ ಪರ್ವತದ ಆ ಶಿಖರಗಳ ನಡುವೆ ಘೋರ ಯುದ್ಧ ನಡೀತಾ ಇದೆ. ಭಾರತೀಯ ಬಂಕರ್ಗಳ ಮೇಲೆ ಪಾಕಿಸ್ತಾನದ ಸೈನಿಕರುಗಳು ಬಾಂಬ್ಗಳನ್ನು ಹಾಕ್ತಿದ್ದಾರೆ ಮಕ್ಕಳಿಗೆ ಗೊತ್ತಿರ್ಲಿ. ಇನ್ನೊಂದ್ ಕಡೆ ಆ ಎದುರಾಳಿಯಿಂದ ಬಂದಂತ ಗುಂಡುಗಳು ಭಾರತೀಯ ಸೈನಿಕರಿಗೆ ತಾಕ್ತಾ ಇದೆ. ಎದುರಾಳಿ ಗುಂಡುಗಳಿಗೆ ಎದುರಾಳಿಗೆ ಇವರು ಕೂಡ ಎದುರು ಗುಂಡುಗಳನ್ನ ಹೊಡಿತಿದ್ದಾರೆ. ಅದೊಂದು ಘೋರ ಯುದ್ಧ. ಭಾರತ ಮತ್ತೆ ಪಾಕಿಸ್ತಾನದ ಗಡಿ ಭಾಗದಲ್ಲಿ ಪಾಕಿಸ್ತಾನ ಸೈನಿಕರು ಭಾರತೀಯ ಯೋಧರಿಗೆ ನಡೀತಾ ಇರುವಂತಹ ಯುದ್ಧದಲ್ಲಿ ಇಬ್ರು ಅಣ್ಣ ತಮ್ಮಂದ್ರು ಹೊರಡ್ತಾರೆ. ಇತ್ತೊಂದು ಕಡೆ ಅಮನ್ ಕಾಲಿಯ ಏನ್ ಮಾಡ್ತಾನೆ, ತನ್ನ ಬೆಟಾಲಿಯನ್ ಅನ್ನ ಕಟ್ಕೊಂಡು ಯುದ್ಧಕ್ಕೆ ಹೋಗ್ತಾನೆ. ಹೋದಾಗ ಹತ್ತೊಂದ್ ಕಡೆ ಏನ್ ಎದುರಾಳಿಯಿಂದ ಬಂದಂತ ಗುಂಡು ಪಕ್ಕದಲ್ಲಿದ್ದಂತ ಇಬ್ರು ಸೈನಿಕರಿಗೆ ಎದೆಗೆ ಬೀಳುತ್ತೆ. ಬಿದ್ದವರಿಬ್ರು ಅಲ್ಲೇ ಪ್ರಾಣವನ್ನ ಬಿಡ್ತಾರೆ ಮಕ್ಕಳೇ. ರೊಚ್ಚಿಗೆದ್ದಂತ ಅಮನ್ ಕಾಲಿಯ ಏನ್ ಮಾಡ್ತಾನೆ, ಏಕಾಏಕಿ ಎದುರಾಳಿಗಳಿಗೆ ಗುಂಡನ್ನ ಹಾರಿಸ್ತಾರೆ. ಸುಮಾರು ಇಪ್ಪತ್ತು ಮಂದಿಯನ್ನ ಕೊಂದು ಬಿಡ್ತಾನೆ. ಅದು ನಮ್ಮ ಭಾರತೀಯ ಯೋಧನ ಒಂದು ಶೌರ್ಯ ಪ್ರತೀಕವನ್ನ ಅಲ್ಲಿ ತೋರಿಸ್ತಾನೆ. ದುರಾದೃಷ್ಟವಶಾತ್ ಯಾವುದೋ ಒಂದು ಗುಂಡು ನುಸುಳಿ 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 ಬಂದು ಅಮನ್ ಕಾಲಿಯನ ಹಣೆಗೆ ಬಿದ್ದ್ಬಿಡುತ್ತೆ. ಆ ಕ್ಷಣಕ್ಕೆ ಆತ ಅಲ್ಲೇ ಬಿದ್ದು ಪ್ರಾಣವನ್ನ ಬಿಟ್ಬಿಡ್ತಾನೆ, ವೀರ ಮರಣವನ್ನ ಹೊಂದ್ತಾನೆ ಮಕ್ಕಳೇ. ಈ ಒಂದು ನೋವು ಆ ತಂದೆ ತಾಯಿಗಳಿಗೆ ತುಂಬಾ ನುಂಗಲಾರದ ನೋವಾಯ್ತು. ಎಸ್, ಸ್ವಲ್ಪ ದಿನ ಆಯ್ತು, ಎರಡನೇವನ ಎಂಗೇಜ್ಮೆಂಟ್ ಮಾಡ್ಕೊಂಡು ಹೋಗಿದ್ದ, ಅವನಾದ್ರೂ ವಾಪಸ್ ಬರ್ತಾನೆ ಅಂತ ಕಾಯ್ಕೊಂಡು ವೆಯ್ಟ್ ಮಾಡ್ತಾ ಇದ್ರು. ಹತ್ತೊಂದ್ ಕಡೆ ಜುಲೈ ಜುಲೈ ಒಂಬತ್ತನೇ ತಾರೀಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಆಸುಪಾಸ್ನಲ್ಲಿ ಒಂದು ಪತ್ರವನ್ನ ಬರೀತಾನೆ. ಅಪ್ಪ, ನಾನು ಒಂಬತ್ತನೇ ತಾರೀಕು ದೆಹಲಿಗೆ ಬರ್ತಾ ಇದ್ದೀನಿ, ನಿಮ್ಮ ಇಷ್ಟದಂತೆ ಮದುವೆ ಹಾಕ್ತೀನಪ್ಪ ಅಂತ ಹೇಳಿ ತಂದೆಯ ಕೊನೆ ಆಸೆಯನ್ನ ತೀರಿಸ್ತೀನಿ ಅಂತ ಹೇಳಿ ಬರೆದಿರ್ತಾನಂತೆ. ದುರಂತ ಏನ್ ಗೊತ್ತಾ ಮಕ್ಕಳೇ, ಆ ಒಂಬತ್ತನೇ ತಾರೀಕು ಆ ಪತ್ರ ಏನೋ ಬಂದು ತಂದೆ ತಾಯಿಗಳಿಗೆ ತಲುಪುತ್ತೆ, ಆದ್ರೆ ಮಗ ಬಂದ್ ತಲುಪೋದಿಲ್ಲ. ಕಾರಣ ಏನಂದ್ರೆ ಅವನು ಕೂಡ ಯುದ್ಧದಲ್ಲಿ ಪ್ರಾಣವನ್ನ ಬಿಟ್ಬಿಡ್ತಾನೆ ದೇಶಕ್ಕೋಸ್ಕರ. ಅವರದ್ದು ದೇಶ ಕಾಯೋದಾದ್ರೆ ನಿಮ್ದು ಓದೋ ಕೆಲಸ ಮಕ್ಕಳೇ. ನೀವ್ ಯಾರಿಗೂ ಪ್ರಾಣ ಕೊಡ್ಬೇಕಾಗಿಲ್ಲ, ಹಂಗಂತೇಳಿ ಯಾರನ್ನೂ ನೀವು ಪ್ರಾಣ ತೆಗಿಬೇಕಾಗಿಲ್ಲ. ಶ್ರದ್ಧೆಯಿಂದ, ಅದೊಂದು ಬದ್ಧತೆಯಿಂದ, ಅದೊಂದು ಜವಾಬ್ದಾರಿಯಿಂದ ನಿಮ್ಮ ಕೆಲಸವನ್ನ ನೀವು ನಿರ್ವಹಿಸಿದ್ರೆ ಆಟೋಮೆಟಿಕ್ ಆಗಿ ಸಮಾಜದಲ್ಲಿ ನೀವು ಮುನ್ನೆಲೆಗೆ ಬರ್ತೀರಿ. ಅದಕ್ಕೆ ನಾನು ಹೇಳ್ತಿರ್ತೀನಿ, ಭಾರತ ದೇಶದ ಗಡಿಭಾಗದಲ್ಲಿ ಆ ಸೈನಿಕರು ದೇಶವನ್ನ ರಕ್ಷಣೆ ಮಾಡ್ಲಿಕ್ಕೆ ಹೋರಾಟ ಮಾಡ್ತಾ ಇದ್ರೆ, ದೇಶದ ಒಳಗಡೆ ನಿಮ್ಮನ್ನ ರಕ್ಷಣೆ ಮಾಡ್ಲಿಕ್ಕೆ ನಿಮ್ಮ ತಂದೆ ತಾಯಿಗಳು ಸೈನಿಕರಂತೆ ಕೆಲಸ ಮಾಡ್ತಿದ್ದಾರೆ. ಗಡಿಭಾಗದಲ್ಲಿ ದೇಶವನ್ನ ರಕ್ಷಣೆ ಮಾಡ್ಲಿಕ್ಕೆ ಸೈನಿಕರು ಹೋರಾಟ ಮಾಡ್ತಾ ಇದ್ದಾರೆ.